ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ಚಾನಲ್ಗೆ ಸ್ವಾಗತ. ಹಾಗೆಯೇ ನಾನು ಇವತ್ತು ನಿಮ್ಮೊಂದಿಗೆ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋಬೇಕು. ಎಸ್ ಆರ್ ಆರ್ ಇಂಡಸ್ಟ್ರೀಸ್ ಇವರ ಒಂದು ರೇಷ್ಮೆ ಕಟಾವು ಯಂತ್ರ ಹಾಗೂ ರೇಷ್ಮೆ ಕಡ್ಡೆಯನ್ನು ಕಟ್ಟು ಮಾಡುವ ಯಂತ್ರದ ಬಗ್ಗೆ ನಾನು ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಬಂದಿದ್ದೀನಿ. ಈ ಯಂತ್ರದ ವಿಶೇಷತೆ ಏನಂದರೆ, ನಾವು ರೇಷ್ಮೆಯನ್ನು ನಾಲ್ಕನೇ ಹಂತದವರೆಗೂ ಮೇಯಿಸ್ತೀವಿ. ನಾಲ್ಕನೇ ಜ್ವರದಲ್ಲಿ ನಮಗೆ ಸೊಪ್ಪಿನ ಅವಶ್ಯಕತೆ ತುಂಬಾ ಇರುತ್ತೆ. ಆ ಸಮಯದಲ್ಲಿ ಸೊಪ್ಪನ್ನು ಕಟಾವು ಮಾಡಲಿಕ್ಕೆ ನಮಗೆ ಕೂಲಿ ಆಳುಗಳ ಸಮಸ್ಯೆ ಖಂಡಿತ ಇರುತ್ತೆ. ತುಂಬ ನಾವೇನಾದರೂ ನಾನ್ನೂರು ಮೊಟ್ಟೆ ಐನೂರು ಮೊಟ್ಟೆಯನ್ನು ಮೇಯಿಸ್ಬೇಕು ಅಂದರೆ ತುಂಬಾ ನಮಗೆ ಆಳುಗಳ ಅವಶ್ಯಕತೆ, ಲೇಬರ್ನ ಸಹಾಯ ತುಂಬಾ ಬೇಕಾಗಿರುತ್ತೆ. ಈ ಕೃಷಿ ಅಂದರೆ ಮೂಗು ಮುರಿಯುತ್ತಾ ಇರುವಂಥ ಈ ಸಂದರ್ಭದಲ್ಲಿ ನಾವು ಈ ಥರ ಇಕ್ವಿಪ್ಮೆಂಟ್ಗಳ ಜೊತೆಗೆ ಸಾಗಬೇಕಾಗಿರೋದು ಅನಿವಾರ್ಯವಾಗಿದೆ. ಎಸ್ ಆರ್ ಆರ್ ಇಂಡಸ್ಟ್ರೀಸ್ ಅವರ ಈ ಒಂದು ಇಕ್ವಿಪ್ಮೆಂಟ್ ಏನಿದೆ, ಟ್ರ್ಯಾಕ್ಟರ್ಗೆ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಧರಣಿ ಕುಮಾರ್ ಅಂತ ಕೋಲಾರದಿಂದ ರೈತರು ಕೂಡ ಇದನ್ನ ಆಲ್ರೆಡಿ ಬಳಸ್ತಾ ಇದ್ದಾರೆ. ಅವರ ನಂಬರನ್ನು ನಾನು ನಿಮಗೆ ಕಾಂಟ್ಯಾಕ್ಟಲ್ಲಿ ಹಾಕಿರ್ತೀನಿ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಹಾಗೆ ಮೋಹನ್ ಕುಮಾರ್ ಅಂತ ಇದ್ದಾರೆ, ಅವರು ಕೂಡ ನಿಮಗೆ ಇದರ ಮಷಿನ್ನ ಬಗ್ಗೆ ಹೇಳ್ಕೊಡ್ತಾರೆ, ಇದು ಯಾವ ಥರ ವರ್ಕ್ ಆಗುತ್ತೆ, ಇದರ ಬೆಲೆಯ ಬಗ್ಗೆ ಕೂಡ ತಿಳಿಸ್ಕೊಡ್ತಾರೆ. ಈಗ ಇನ್ನೊಂದು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಈ ಇಕ್ವಿಪ್ಮೆಂಟ್ ಬಂದು ಕಟ್ಟರ್. ಇದು ಈ ಕಟ್ಟರಿನ ಸಹಾಯದಿಂದ ಏನು ಮಾಡ್ಬೋದು ಅಂದರೆ, ನಾವು ಈಗ ಬ್ರಷ್ ಕಟ್ಟರಿಂದ ಮಾಡ್ತೀವಿ, ಒಬ್ಬನೇ ಅಂದರೆ ತುಂಬ ಸಮಯ ತಗೊಳುತ್ತೆ. ಈ ಬ್ರಷ್ ಕಟ್ಟರ್ ಇಟ್ಕೊಂಡು ನಾವು ಬೇರೆಯವರ ನಮ್ಮ ಪಕ್ಕದ ಹೊಲಗಳಲ್ಲಿ ಏನಾದರೂ ರೇಷ್ಮೆ ಹಾಕಿದರೆ, ನಮ್ಮ ಊರಿನಲ್ಲಿ ನಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ಅವ್ರ ಹೊಲಗಳಲ್ಲಿ ಕೂಡ ನಾವು ಇದನ್ನ ಇನ್ನೊಂದು ಆದಾಯದ ಮೂಲವನ್ನಾಗಿ ಕೂಡ ಮಾಡ್ಕೋಬೋದು. ಅದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಕೇಸ್ ನಮ್ಮದೇ ಹೊಲದಲ್ಲಿ ತುಂಬಾ ನಾವು ನಾಲ್ಕು ಐದು ಎಕರೆ ಹಾಕಿದರೆ ಈ ಬ್ರಷ್ ಕಟರ್ ತುಂಬಾ ಉಪಯೋಗ ಆಗುತ್ತೆ ಸ್ನೇಹಿತರೆ. ನೀವು ಮೇಲುಗಡೆ ನಂಬರನ್ನು, ಕಾಂಟ್ಯಾಕ್ಟ್ ನಂಬರನ್ನು ನೋಡ್ಬೋದು. ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇದರ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಹಾಗೆಯೇ ಈ ಥರ ಇಕ್ವಿಪ್ಮೆಂಟನ್ನು ಬಳಸಿ ನಾವು ಸ್ವಾವಲಂಬನೆಯನ್ನು ಸಾಧಿಸ್ಬೋದು. Make in India, made in India ಅಂತ ಏನು ನಮ್ಮ ಸರ್ಕಾರಗಳು ತರ್ತಾ ಇದ್ದಾವೆ, ಇವುಗಳನ್ನು ನಾವು ಬಳಸೋದ್ರಿಂದ ಹೆಚ್ಚಿನ ಹೆಚ್ಚಿನ ಪ್ರಗತಿಯನ್ನು ಸಾಧಿಸ್ಬೋದು ಸ್ನೇಹಿತರೆ. ಖಂಡಿತ ಇವು ಎರಡು ಇಕ್ವಿಪ್ಮೆಂಟ್ಗಳು ತುಂಬಾ ಹೆಲ್ಪ್ಫುಲ್ ಆಗಿದ್ದಾವೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವರ ನೆಕ್ಸ್ಟು ಇಕ್ವಿಪ್ಮೆಂಟ್ಸ್ ಇದ್ದಾವೆ, ಅವು ಏನಂದರೆ ಚಿಕ್ಕ ರೈತರಿಗೆ ಕೂಡ ಬರ್ತಾ ಇದೆ ಇದೇ ಇಂಡಸ್ಟ್ರಿಯಿಂದ. ಅವುಗಳನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ತೀನಿ ನಿಮಗೆ. ಪ್ರೈಸ್ ಸಂಬಂಧಿಸಿದ ಮಾಹಿತಿಗಳು ಅಥವಾ ನಿಮಗೆ ಈ ಇಕ್ವಿಪ್ಮೆಂಟ್ನ ಬಳಸಿದಂಥ ರೈತರ ಬಗ್ಗೆ ಮಾಹಿತಿ ಬೇಕಾದಲ್ಲಿ ನೀವು ಧರಣಿ ಕುಮಾರ್ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಖಂಡಿತ ಇದೊಂದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.